ನಮಸ್ತೆ ಚನ್ನರಾಯಪಟ್ಟಣ. ಇವತ್ತು ಕೆ ಎಸ್ ಆರ್ ಟಿ ಸಿಯ ಡಿಪೋದಲ್ಲಿದ್ದೀನಿ. ನಮ್ಮ ಚನ್ನರಾಯಪಟ್ಟಣ ಡಿಪೋದಲ್ಲಿ ನಮ್ಮ ಚನ್ನರಾಯಪಟ್ಟಣ ಡಿಪೋದಲ್ಲಿ ನೂರ ಮೂವತ್ತೆಂಟು ಜನ ಡ್ರೈವರು, ಹನ್ನೆರಡು ಜನ ಕಂಡಕ್ಟ್ರು, ಕಂಡಕ್ಟ್ರು ಕಮ್ ಡ್ರೈವರು ಸೇರಿ ನೂರ ಎಂಬತ್ತ ಒಂಬತ್ತು ಜನ, ಮತ್ತು ಆಫೀಸ್ ಸ್ಟಾಫು ಸೇರಿ ಮೂವತ್ತೊಂಬತ್ತು ಜನ, ಒಟ್ಟು ನಾನ್ನೂರ ಇಪ್ಪತ್ತೆರಡು ಜನ ಇದ್ದಾರೆ. ಇದ್ರ ಜೊತೆ ನಲವತ್ತೇಳು ಜನ ಮೆಕ್ಯಾನಿಕ್ ಇದ್ದಾರೆ. ಇವತ್ತು ಕೆ ಎಸ್ ಆರ್ ಟಿ ಸಿಯ ಡಿಪೋದಲ್ಲಿ ಇದ್ದು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಎಲ್ಲ ನಮ್ಮ ಚನ್ನರಾಯಪಟ್ಟಣ ಜನತೆಗೋಸ್ಕರ. ಕೆ ಎಸ್ ಆರ್ ಟಿ ಸಿಯ ಎಲ್ಲ ಸಿಬ್ಬಂದಿಗಳು ರಾಜ್ಯವ್ಯಾಪ್ತಿ ಸ್ಟ್ರೈಕ್ ನಡೆಸೋದ್ರಿಂದ ಇವತ್ತು ಚನ್ನರಾಯಪಟ್ಟಣ ಡಿಪೋದಲ್ಲಿ ಎಲ್ಲ ಬಸ್ಗಳನ್ನು ನಿಲ್ಲಿಸಿದ್ದಾರೆ. ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡಲ್ಲಿ ಖಾಸಗಿ ಬಸ್ಗಳು ಅಂದರೆ ಟೆಂಪೋಗಳಿರ್ಬೋದು, ಖಾಸಗಿ ಬಸ್ಗಳು ಸಂಚಾರ ಮಾಡಿ ಬೇರೆ ಬೇರೆ ಪ್ರಯಾಣಿಕರನ್ನ ಬೇರೆ ಬೇರೆ ತಾಲೂಕು ಮತ್ತು ಜಿಲ್ಲೆಗೆ ಪ್ರಯಾಣ ಮಾಡೋಕ್ಕೆ ಸುಖಕರವಾಗಿ ಅನುಕೂಲನ ಕಲ್ಪಿಸಿದ್ದಾರೆ. ಪ್ರತಿ ದಿವಸ ಚನ್ನರಾಯಪಟ್ಟಣ ಡಿಪೋಗೆ ಹದಿನಾರು ಲಕ್ಷ ವರಮಾನ ಬರ್ತಾಯಿತ್ತು. ಅದರಲ್ಲಿ ಆರೂವರೆ ಲಕ್ಷ ವೇತನಕ್ಕೆ ಖಾಲಿ ಆಗ್ತಾಯಿತ್ತು. ಇವತ್ತು ಎಲ್ಲ ಬಸ್ಗಳು ಸಹ ಚನ್ನರಾಯಪಟ್ಟಣ ಡಿಪೋದಲ್ಲೇ ಇರೋದ್ರಿಂದ ಹದಿನಾರು ಲಕ್ಷ ಇವತ್ತು ಲಾಸಲ್ಲಿ Channarayapatna K S R T C depot ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಈ ವಿಡಿಯೋನ ನೋಡಿ ನಮ್ಮ ಚನ್ನರಾಯಪಟ್ಟಣದ ಸಮಸ್ತ ಜನತೆಗೆ ಈ ಸ್ಟ್ರೈಕ್ ಮುಗಿಯೋ ತನಕ ಎಲ್ಲ ಬಸ್ಗಳು ರಸ್ತೆಗಿಳಿಯಲ್ಲ, ಎಲ್ಲರೂ ಸಹ ಸ್ವಂತ ವಾಹನದಲ್ಲೇ ಬಂದು ಸಂಚಾರ ಮಾಡಿ ಮತ್ತು ಮದುವೆ ಮತ್ತು ಇತರ ಸಮಾರಂಭಗಳಿಗೆ ಹೋಗೋದನ್ನು ಆದಷ್ಟು ಕಡಿಮೆ ಮಾಡಿ ಸ್ವಂತ ವಾಹನದಲ್ಲೇ ಹೋಗುವಂಥ ಕೆಲಸನ ಮಾಡಿ. ಯಾಕೆಂದರೆ ತಾವು ಹೋಗಿ ಎಲ್ಲೋ ಸಿಗಾಕೊಂಡು ಮತ್ತು ಗ್ರಾಮಕ್ಕೆ ನಮ್ಮ ಮನೆಗೆ ಬರದ ಬರೋಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ ಅಂತ ತಮ್ಮಲ್ಲಿ ಕೇಳ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರೆಲ್ಲರೂ ಸಹ ಶೇರ್ ಮಾಡಿ ಮತ್ತು ಈ ವಿಡಿಯೋ ನೋಡಿ ತಮಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.
ಅಲ್ಲ, ಆ ಕಡೆಯಿಂದ ಸಾವಿರದ ಮುನ್ನೂರು ರೂಪಾಯಿ ಆಯ್ತಾ? ಒಂದೇ ಒಂದು ನಾಲ್ಕು ಟಿಕೆಟ್ ಅಲ್ಲಿ ಸಣ್ಣ ಪುಟ್ಟ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಎಲ್ಲ ಇರ್ತವೆ. ಈ ಕಡೆಯಿಂದ ಹೋದಿದ್ದು ನನಗೂ ಡ್ರೈವರ್ಗೂ ಲೆವೆಲ್ ಆಗುತ್ತೆ.
ಗಾಡಿ ಬಂದ ಎರಡು ಮುಖ ಟ್ರೈನ್ ಅಂತ.
ಅರ್ಜೆಂಟ್ ಐತೆ, ಮುನ್ನೂರು ರೂಪಾಯಿ ಕೊಟ್ಟರು ಸಾಲದು.